ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಪ್ರಶ್ನೆಯನ್ನು ಅಭ್ಯಾಸ ಮಾಡೋಣ. ಪ್ರಶ್ನೆ ಹೇಗಿದೆ: ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನು ಸೇರಿಸಿದರೆ ಆ ಭಿನ್ನರಾಶಿಯು 9/11 ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಅದು 5/6 ಆಗುತ್ತದೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಈಗ ನಾವು ಭಿನ್ನರಾಶಿ ಅಂತಕ್ಕಂಥ ಅಂದರೆ P by Q ರೂಪದಲ್ಲಿರುವಂತಹ ಸಂಖ್ಯೆ. ಈಗ ನಮಗೆ ಈ ಥರ ಒಂದು ದತ್ತಾಂಶವನ್ನು ವಾಕ್ಯ ರೂಪದಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ಅನ್ವಯಿಕ ಪ್ರಶ್ನೆನೇ, ಇದು ಕೂಡ 4 ಅಂಕಕ್ಕೆ ಕೇಳಿದ್ರು ಕೂಡ ತಪ್ಪೇನಿಲ್ಲ. ಈಗಾಗಲೇ ಕೆಲವೊಂದು ಎಕ್ಸಾಮ್ಗಳಲ್ಲಿ ಪರೀಕ್ಷೆಯಲ್ಲಿ ಕೂಡ ಈ ಥರ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವ್ರು ಏನೇ ಕೇಳಿದ್ರೆ ಹೇಗೆ ಕೇಳಿದ್ರು ಕೂಡ ಈ ಪ್ರಶ್ನೆನ ನೀವು ಅನುಸರಿಸಿದ್ರೆ ಅದಕ್ಕೆ ತಕ್ಕದಾಗಿ ನೀವು ಇಕ್ವೇಶನ್ ಬರ್ಕೊಂಡು ಸಾಲ್ವ್ ಮಾಡಬೇಕಾಗುತ್ತೆ. ಬನ್ನಿ, ಮೊದಲಿಗೆ ಭಿನ್ನರಾಶಿಯನ್ನು ಅಂಶ ಛೇದ. ಭಿನ್ನರಾಶಿ ನಮಗೆ ಏನಂತ ಹೇಳಿದ್ರೆ ಗೊತ್ತಿಲ್ಲ, ಆದ್ದರಿಂದ ನಾವು ಎಕ್ಸ್ ಮತ್ತು ವೈ ಅಂತ ತೆಗೆದುಕೊಳ್ತೇನೆ. ಸೊ ಆಪೇಕ್ಷಿತ ಭಿನ್ನರಾಶಿ ಅಂದರೆ ನಮಗೆ ಬೇಕಾಗಿರುವಂತಹ ಭಿನ್ನರಾಶಿ. ಸೊ ಏನಾಗಿರ್ಬೇಕಂತ ಹೇಳ್ತೀನಿ, ಎಕ್ಸ್ ಬೈ ವೈ ಆಗಿರಲಿ, ಎಕ್ಸ್ ಬೈ ವೈ ಆಗಿರಲಿ. ಈಗ ನಮಗೆ ಈ ಎಕ್ಸ್ ಬೈ ವೈಗೆ ಭಿನ್ನರಾಶಿಗೆ ಫಸ್ಟ್ ಕಂಡೀಷನ್ ಏನು ಹೇಳ್ತಾನೆ, ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನು ಸೇರಿಸಿದರೆ. ಸೊ ಅಂಶಕ್ಕೆ ಎರಡು ಸೇರಿಸ್ತೇನೆ ಮತ್ತು ಛೇದಕ್ಕೆ ಎರಡು ಸೇರಿಸ್ತೇನೆ. ಹೀಗೆ ಎಷ್ಟು ಉಂಟಾಗುತ್ತೆ ಅಂತ ಆ ಭಿನ್ನರಾಶಿ 9/11 ಆಗುತ್ತದೆ. ಸೊ ಫಸ್ಟ್ ಇದು ಸಾಲ್ವ್ ಮಾಡೋಣ. ಸೊ ಓರೆ ಗುಣಾಕಾರ ಮಾಡಿ, 11 into x plus 2 is equal to 9 into y plus 2. ಈ ರೀತಿಯಲ್ಲಿ ಓರೆ ಗುಣಾಕಾರ ಬರೀಬೇಕು. 11 ಇಂಟು ಎಕ್ಸ್, 11 ಎಕ್ಸ್, 11 22, 9 into Y, 9 Y, 9 2 18. ಇಲ್ಲಿ ಎರಡು ಚರಾಕ್ಷರಗಳು ಬಂದಿದ್ದಾವೆ. ಸೊ 11 ಎಕ್ಸ್ ಮತ್ತು 9 ವೈ ಈ ಕಡೆ ಬಂದರೆ -9 ವೈ, 22 ಆ ಕಡೆ ಕಳಿಸಿ 18 ಮೈನಸ್ 22. ಸೊ ನಮಗೆ ಒಂದು ಚರಾಕ್ಷರ ಬರುತ್ತೆ, ಸಮೀಕರಣ ಬರುತ್ತೆ 11x minus 9y minus 4. ಇದು ಇಕ್ವೇಶನ್ ನಂಬರ್ 1. ಅದೇ ರೀತಿಯಲ್ಲಿ ಇನ್ನೂ ಒಂದು ಕಂಡೀಷನ್, ಅದೇ ಅಂಶ ಮತ್ತು ಛೇದಗಳೆರಡನ್ನು ಎರಡಕ್ಕೂ ಮೂರನ್ನು ಸೇರಿಸಿದರೆ 5/6 ಆಗುತ್ತದೆ. ಅದೇ ಭಿನ್ನರಾಶಿಗೆ ಅಂಶಕ್ಕೆ 3 ಮತ್ತು ಛೇದಕ್ಕೆ 3. ಸೊ ಎಷ್ಟಾಗುತ್ತೆ? 5/6 ಆಗುತ್ತೆ.
5/6 ಆಗುತ್ತೆ ಅಂದಮೇಲೆ ಇಲ್ಲಿ ನಾನು ಓರೆ ಗುಣಾಕಾರ ಮಾಡಬೇಕು ಎರಡಕ್ಕೆ. 6 into x plus 3 is equal to 5 into y plus 3 ಈ ರೀತಿಯಲ್ಲಿ ಉಂಟಾಗುತ್ತೆ. ಈಗ ನಾವು ಗುಣಿಸಿ 6 ಇಂಟು ಎಕ್ಸ್ 6x, 6 3 18 is equal to 5 into y 5y, 5 3 15. ಇಲ್ಲಿ ಕೂಡ 6x 5y ಈ ಕಡೆ ಬಂದರೆ ಮೈನಸ್ 5y, 18 ಆ ಕಡೆ ಕಳಿಸಿ 15 ಮೈನಸ್ 18 ಅಂದರೆ ಚರಾಕ್ಷರ ಒಂದು ಕಡೆಗೆ, ಸಂಖ್ಯೆಗಳು ಒಂದು ಕಡೆಗೆ. 6x minus 5y is equal to minus 3. ಇದು ಇಕ್ವೇಶನ್ ನಂಬರ್ 2. ಇಲ್ಲಿ 1 ಮತ್ತು 2 ಇಕ್ವೇಶನ್ಗಳು ಏನು ಬಂದಿದಾವಲ್ಲ, ಇಲ್ಲಿ ನಾವು ಅವುಗಳನ್ನು ಎಕ್ಸ್ ಮತ್ತು ವೈ ಬೆಲೆಗಳನ್ನು ಅಲ್ಲಿ ಸಾಲ್ವ್ ಮಾಡಬೇಕಾದ್ರೆ ನಮಗೆ ಎರಡು ವಿಧಾನಗಳು ಈ ಒಂದು ಪ್ರಸ್ತುತ ಅವಧಿಗೆ ಇಟ್ಟಿದ್ದಾರೆ. ಒಂದು ಆದೇಶ ವಿಧಾನ, ಒಂದು ವರ್ಜಿಸುವ ವಿಧಾನ. ಪರೀಕ್ಷೆಯಲ್ಲಿ ನಿಮಗೆ ಇಂಥದೇ ವಿಧಾನದಿಂದ ಬಿಡಿಸಿ ಅಂತ ಕೇಳಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿ ಕೆಲವೊಂದು ಆದೇಶ ವಿಧಾನದಿಂದ ಬಿಡಿಸಿ ಅಂತಿದ್ದಾರೆ ಹೊರತಾಗಿ ಪರೀಕ್ಷೆಯಲ್ಲಿ ಬಂದಾಗ ನಮಗೆ ಕಲ್ತಿರ್ತೀವಲ್ಲ, ಹಾಗಾಗಿ ಯಾವುದೇ ವಿಧಾನದಿಂದ ಬಿಡಿಸಿದ್ರು ಕೂಡ ನಮಗೆ ಅಚ್ಚರಿ ಇಲ್ಲ. ನಮಗೆ ಈಗ ಎರಡು ಇಕ್ವೇಶನ್ ಬಂದಿದಾವಲ್ಲ, ವರ್ಜಿಸುವ ವಿಧಾನದಿಂದ ಮಾಡಿದ್ರು ನಮಗೆ ಸುಲಭವಾಗಿ ಈ ಒಂದು ಇಕ್ವೇಶನ್ ಸಾಲ್ವ್ ಮಾಡ್ಬೋದು. ವರ್ಜಿಸುವ ವಿಧಾನ ಅಂದರೆ ಇಕ್ವೇಶನ್ 1 ಮತ್ತು 2. ಸೊ ಇಕ್ವೇಶನ್ 1 ಮತ್ತು 2 ಎರಡರಿಂದ ಸೊ ಇಕ್ವೇಶನ್ ಒಂದೇನಿದೆ, 9x minus 9y, 11x minus 9y is equal to minus 4. ಎರಡನೇ equation 6x minus 5y is equal to minus 3. ಇಲ್ಲಿ ಯಾವುದೇ ಚರಾಕ್ಷರ ನಮಗೆ ಸಮವಾಗಿಲ್ಲ ನೋಡಿ. ಎಕ್ಸ್ಗೆ ಸಹಗುಣಕ ಸಮ ಇಲ್ಲ, ವೈಗೆ ಸಹಗುಣಕ ಸಮ ಇಲ್ಲ. ಆದ್ದರಿಂದ ನಾವು ಆ ಒಂದು ಚರಾಕ್ಷರ ಯಾವುದಾದ್ರೂ ಒಂದು ಚರಾಕ್ಷರವನ್ನು ಸಹಗುಣಕವನ್ನು ಸಮವಾಗಿ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಈ ಮೊದಲನೇ ಇಕ್ವೇಶನ್ಗೆ 6ರಿಂದ ಎರಡನೇ ಇಕ್ವೇಶನ್ ಎರಡನೇ ಸಮೀಕರಣದ ಎಕ್ಸ್ನ ಸಹಗುಣಕ 6ರಿಂದ ಗುಣಿಸಿ, ಅದೇ ರೀತಿಯಲ್ಲಿ ಮೊದಲನೇ ಇಕ್ವೇಶನ್ಗೆ ಎರಡನೇ ಇಕ್ವೇಶನ್ಗೆ ಮೊದಲನೇ ಸಮೀಕರಣದ ಎಕ್ಸ್ನ ಸಹಗುಣಕ 11ರಿಂದ ಗುಣಿಸ್ಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ, ಇದು ಇಕ್ವೇಶನ್ 6 ಇಂಟು 11x, 11 6 66x, next 9 6 54y, next 6 4 24.
ಇಲ್ಲಿ ಕೂಡ ಅಷ್ಟೇ, 11 6 66 ಎಕ್ಸ್, 11 5 55 ವೈ, 11 3 33. ಸೊ ಈ ಥರ ನಮಗೆ ಇಕ್ವೇಷನ್ಸ್ ಬಂದಿದ್ದಾವೆ. ಈಗ ನಮಗೆ ಇಲ್ಲಿ ಇಕ್ವೇಷನ್ಸ್ ಬಂದಾಗಿಂದ ಇಲ್ಲಿ ಎಕ್ಸ್ ಸಹಗುಣಕ ಸಮವಾಗಿ ಬಂದಿದೆ. ಆದ್ದರಿಂದ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಕಳೆಯುವ ಚಿಹ್ನೆ ಬದಲಾವಣೆ ಮಾಡಬೇಕು. ಇವೆರಡು ಕ್ಯಾನ್ಸಲ್ ಮಾಡಬೇಕಾದ್ರೆ ಇದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ. ಸೊ ಈ ರೀತಿಯಲ್ಲಿ ನಾನು ಬರ್ಕೋತೀನಿ. ಸೊ 60 ಇದು ಕ್ಯಾನ್ಸಲ್ ಆಗುತ್ತೆ. 54 ಮೈನಸ್ 54 ವೈ ಮೈನಸ್ 50 ಪ್ಲಸ್ 55 ವೈ ಅಂದರೆ ಕಳೆದ್ರೆ ಏನಾಗುತ್ತೆ ನಮಗೆ ವೈ ಬರುತ್ತೆ is equal to ಇಲ್ಲಿ ಪ್ಲಸ್ 33 ಆಗುತ್ತೆ, ಮೈನಸ್ 24. ಸೊ ಪ್ಲಸ್ 33ರಲ್ಲಿ 24 ಕಳೆದ್ರೆ ಎಷ್ಟಾಗ್ತದೆ ನಮಗೆ? 9 ಆಗುತ್ತಾ ನೋಡಿ. 33 ಅಂದರೆ 10 9 ಆಗುತ್ತೆ. ಸೊ ನಮಗೆ 33ರಲ್ಲಿ 33 1 7 ಎಷ್ಟಾಗುತ್ತೆ ನೋಡಿ, 24, 34 11 ಆಗುತ್ತೆ. ನೋಡಿ ಬಿಡೋಣ ಇನ್ನೊಂದು ಸಲ. 13 4 ಹೋದರೆ 7 ಆಗುತ್ತೆ. ಸೊ 7 ಬರುತ್ತೆ. 33ರಲ್ಲಿ 23 ಆದರೆ 10 9 ಆಗುತ್ತೆ, ಸಾರಿ. ಸೊ 9 ಆನ್ಸರ್ ಬರುತ್ತೆ. ಸೊ ನೆಕ್ಸ್ಟ್ ಇಕ್ವೇಷನು ಆ y is equal to 9 ಅನ್ನುವಂಥದ್ದು ಇಕ್ವೇಷನು ನಾವು ಯಾವುದಾದ್ರೂ ಒಂದನೇ ಇಕ್ವೇಷನು ಅಥವಾ ಎರಡನೇ ಇಕ್ವೇಷನಲ್ಲಿ ನಾವು ಆದೇಶ ಮಾಡಿದಾಗ ನಮಗೇನಾಗುತ್ತೆ, ಎಕ್ಸ್ ಬೆಲೆ ಸಿಗುತ್ತೆ. ನಾನು ಎರಡನೇ ಇಕ್ವೇಷನಲ್ಲಿ ಅಥವಾ ಒಂದನೇ ಇಕ್ವೇಷನಲ್ಲಿ ಮಾಡ್ತೇನೆ, ಆದೇಶ ಮಾಡ್ತೇನೆ. ಇದು ವೈ ಬೆಲೆ 9 ನೋಡಿ, ಸರಿಯಾಗಿ ಬರೀತೇನೆ. ಸೊ 11x minus 9 y ಅಂದರೆ ಎಷ್ಟಿದೆ ಇಲ್ಲಿ 9 is equal to minus 4. So 11x minus 9 8 9 minus 9 81 is equal to minus 4. 11x minus 81 ಆ ಕಡೆ ಕಳಿಸಿ, ಮೈನಸ್ 4 ಪ್ಲಸ್ 81, 11x. So 81ರಲ್ಲಿ 4 ಹೋದರೆ ಎಷ್ಟಾಗುತ್ತೆ? 77 ಆಗುತ್ತೆ. ಎಕ್ಸ್ is equal to 77 by 11, 11 ಅಂದರೆ 11 7. So x is equal to 7. So ಇಲ್ಲಿ ನಾವು ನಮಗೆ ಬೇಕಾಗಿರುವಂತಹ ಭಿನ್ನರಾಶಿ, ಆಪೇಕ್ಷಿತ ಭಿನ್ನರಾಶಿ is equal to x by y ಅಂತ. ಎಕ್ಸ್ ಅಂದರೆ 7 ಡಿವೈಡೆಡ್ ಬೈ 9. ಸೊ 7 ಬೈ 9 ನಮಗೆ ಬೇಕಾಗಿರುವಂತಹ ಭಿನ್ನರಾಶಿ. ಸೊ ನೀವು ಈ ಥರ ಒಂದು ಪ್ರಶ್ನೆಯನ್ನು ಎಕ್ಸಾಮಲ್ಲಿ ಭಾಳಷ್ಟು ಸಲ ಈ ಥರ ಪ್ರಶ್ನೆ ಕೇಳಿದ್ದಾರೆ. ಬಿಡಿಸ್ಬೇಕಾದಾಗ ಕ್ಲೀನಾಗಿ ನೋಡಿಕೊಂಡು ನಾವು ಯಾವ ರೀತಿಯಲ್ಲಿ ಸಮಭಾಗ ಮಾಡ್ಕೋಬೇಕು, ಯಾವ ರೀತಿ ವರ್ಜಿಸುವ ವಿಧಾನ ಮತ್ತು ನೀವು ಆದೇಶ ವಿಧಾನದಿಂದ ಮಾಡಿದ್ರು ಕೂಡ ನಮಗೆ ಇವೇ ಬೆಲೆಗಳು ಸಿಗ್ತವೆ. ವರ್ಜಿಸುವ ವಿಧಾನ ಆದರೆ ನಮಗೆ ಬೆಟರ್ ಆಗುತ್ತೆ, ಸುಲಭವಾಗಿ ಮಾಡ್ಬೋದು. ಈ ರೀತಿ ಬರ್ಕೊಂಡು ದತ್ತಾಂಶವನ್ನು ನಾವು ಈ ರೀತಿಯಾಗಿ ಬೆಲೆಗಳನ್ನು ಕಂಡುಹಿಡಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ನೀವು ಈ ಪ್ರಶ್ನೆಯನ್ನು ಎಷ್ಟು ಸಾರಿ ನೋಡ್ತೀರೋ ಅಷ್ಟು ಸುಲಭವಾಗಿ ನಿಮಗೆ ಅರ್ಥ ಆಗುತ್ತೆ. ಮತ್ತು ಇಂತಹ ಪ್ರಶ್ನೆಗಳನ್ನು ನೀವು ನನಗೆ ಕ್ವಶನ್ ಪೇಪರಲ್ಲಿ ಇದ್ದರೆ ನಾನು ಕಳಿಸ್ಕೊಡಿ, ಅದನ್ನು ಕೂಡ ನಿಮಗೆ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಕಮೆಂಟ್ ಬಾಕ್ಸಲ್ಲಿ ತಮ್ಮ ಸಮಸ್ಯೆ ತಿಳಿಸಿ, ಅದಕ್ಕೆ ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.